ಮಗ ಪದ್ಮ ಪದ್ಮ ಪದ್ಮ.
ಓ, ಜಯಣ್ಣ ಹ್ಮ್, ಬಣ್ಣ.
ಬಾಜಣ್ಣ ಬಾ ಕುತ್ಕೋ. ಅಣ್ಣ ಏನು ಸಮಾಚಾರ ಹೇಳ್ಬೇಕನಪ್ಪ, ಬಂದಿದ್ದ ನಮ್ಮ ಬಾವ.
ಅಲ್ಲ ಕಣಣ್ಣ, ನಿಮ್ಗೆ ಏನಣ್ಣ ಚಾಡಿ ಹೇಳ್ಕೊಟ್ಟಿದ್ದ ನಾವು? ಯಾಕಣ ಹಿಂಗೆ ನಮಗೆ ನೆಮ್ಮದಿಲ್ದಂಗೆ ಮಾಡ್ತಾ ಇದ್ರೆ? ನನಗೆ ಹುಷಾರಿಲ್ಲ ಅಂತ ಸಾಯ್ತಕೊಂತೀನಿ ನಾನು. ಏನು ಬಂದ್ಬಿಟ್ಟು ನೀನು ನಮ್ಮ ಬಾವನ್ ಚಾಡಿ ಹೇಳ್ಕೊಟ್ಟಿದ್ದಿ ಅಂತೇಳು ಇಂತೇಳು ಅಂತ ಬಾಯಿಗೆ ಬಂದಾಗ ಮಾತಾಡ್ಬಿಟ್ಟು ಹೋದ್ನಲ್ಲ ಸುಬ್ಬಣ್ಣ. ಯಾಕಣಂಗೆ ಮಾತಾಡ್ದವನು? ಅಲ್ಲ, ನಿನ್ನ ಕಣ್ಣು ಮಡ್ಗಿ ಏನು ಚಾಡಿ ಹೇಳ್ಕೊಟ್ಟಿದ, ಏನಣ್ಣ ಚಾಡಿ ಹೇಳ್ಕೊಟ್ಟಿದ ಹೇಳು ನೀನೇ. ಇಂಥ ಚಾಡಿ ಹೇಳ್ಕೊಟ್ಟಿದ್ರಿ ಕಣವ ನೀವು ಅಂತ ಅನ್ನು ಬೇಕಾರೆ ಹೇಳು ಬೇಕಾರೆ ಒಪ್ಕೋತೀವಿ ಚಾಡಿ ಹೇಳಿರಿ ನಾವು. ನಾವು ಯಾಕಣ ಚಾಡಿ ಹೇಳವ? ನಮ್ಗೇನು ಅದೇ ಒಂದು ಕೆಲ್ಸವಾ? ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ಗಂಟಾಗ ಬುದ್ಧಿ ಕಲ್ತಿದ್ದ ನಾವು. ಚಂದ್ವಣ ಹಿಂಗೆ ಬುದ್ಧಿ ಕಲ್ತ್ರೆ ಜನಗಳು ನಮ್ಮನ್ನ ನೆಮ್ಮದಿಗಿರೋನು ನೆಮ್ಮದಿಗಿರಕ್ಕೆ ಬಿಡಕ್ಕಿಲ್ಲ ಇವರು, ಹಿಂಗೆ ಬುದ್ಧಿ ಕಲಿಯೋದು.
ಬೊಗಳು ಕಳ್ಳಿ ಬಿಡು ಪದ್ಮ, ನೀನು ತಲೆಗೆಡ್ಸ್ಕೊಬೇಡ, ಬೊಗಳು ಕಳ್ಳಿ ಬಿಡು. ದೂರಾಕಾರದ ಮುಂಡೆ ಮಕ್ಕಳು ಅವರು ಸಾಮಾನ್ಯದರಲ್ಲ ಕಣವ, ನಮ್ಮ ಸಂಸಾರ ಅರ್ಧ ಅವರೇ ಹಾಳು ಮಾಡಿದ್ದು. ಎಲ್ಲಾರೇ ಗಲಾಟೆ ಮಾಡ್ಕೊಂಡು ಅಪ್ಪನ ಮನೆಯಿಂದ ಮ ಗಂಡ ಮನೆಯಿಂದ ಅಪ್ಪನ ಮನೆಗೆ ಬಂದರೆ ಹೆಣ್ಮಕ್ಳಿಗೆ ಒಂದು ಒಳ್ಳೆ ರೀತಿಲಿ ಬುದ್ಧಿ ಹೇಳಿ ತಿಳುವಳಿಕೆ ಹೇಳಿ ಕಳ್ಸೋದು ಕಂಡೇವ್ನಿ. ಇರ್ಸ್ಕೊಂಡು ಕುಂತಾರ ನೋಡು, ಹೋಗಿ ಎಷ್ಟು ದಿವಸ ಆಯಿತು, ಎಷ್ಟು ದಿವಸ ಇರ್ಸ್ಕೊಂಡು ಕೂತವ್ರೆ, ಹೆಂಗೆ ಇಸ್ಕೊಂಡು ಇರ್ಸ್ಕೊಂಡು ಕೂತವ್ರೆ ಅಂತ ಮನೇಲಿ ನಾನು ಏನು ಮಾಡ್ಕೋಬೇಕು, ಏನು ಮಾಡಬೇಕು? ಉಣ್ಣಕ್ಕೆ ತಿನ್ನಕ್ಕೆ ಜ್ಞಾನ ಬಿಡುವ ಬಡ್ಡಿಗೆ, ಅವ್ರಿಗೆಲ್ಲ ಜ್ಞಾನ ಇಲ್ಲ, ಈ ಮುಡುಗೆ ಜ್ಞಾನ ಬಿಡುವ ನಮ್ಮ ಹೊಟ್ಟೆಯೊಳಗೆ.
ಅಯ್ಯೋ ಅಣ್ಣ, ನಿಮ್ಮ ಮನೆ ಜನಗಳೇ ಸರಿ ಇಲ್ಲ ಕಣ ನಿಜವಾಗ್ಲೂ. ಈಗ ನಾವು ಏನಂದ್ವಣ ಅವತ್ತು ಅಡಿ ಅಂತ ಹೇಳ್ಕೊಟ್ಟು ನಾನು ಮಟ್ಟೇನು ಓರಾಗ್ತು ಹಿಂಗೆ ಈಗ ಬಂದು ಒಂದು ಸಾವಿರ ಮಾತು ಹೇಳ್ತಾ ಇಲ್ವಲ್ಲ, ಇಷ್ಟೆಲ್ಲ ಆದ್ರೂ ಅಕ್ಕ ಅಂತ ಅಂದಿತ್ತಾನೆ ನಮ್ಮ ಹೊಟ್ಟೆಯವ್ರು. ಇನ್ನೇನಂತ ಹೇಳಿದ್ರು?
ಅಷ್ಟೇಕ ಸುಮ್ಮನಿರವ, ನಾವು ಬೊಗಳ್ತವೆ ಅಂದ್ಬಿಟ್ಟು ನಾವು ಬೊಗಳಕ್ಕದ ಸುಮ್ಕಿರು, ಏನು ಪರವಾಗಿಲ್ಲ. ಏನಂತೆ ಏನು ಎದ್ರುಕ ಎದ್ರುಕೆ ಎಲ್ಲ ಕಣ, ಬೀದಿ ನಿಂತ್ಕೊಂಡು ಮಾನ ಮರೋದಿ ಕಲ್ತ್ಬಿಟ್ಟದ ನಿಮ್ಮ ಬಾವ, ನಮ್ಗೆ ಎಷ್ಟು ಬೇಜಾರಾಕಿಲ್ಲ. ನೀನೇ ಹೇಳೋಣ, ಅಕ್ಕಪಕ್ಕ ಜನಗಳು ನಿಂತ್ಕೊಂಡು ನೋಡೋರು ಕಣ ನಿಮ್ಮ ಬಾಬಾ ಬೊಯ್ಬೇಕಾರೆ. ಹಂಗೆ ಬೊಯ್ಬೇಕಾರೆ ಇವ್ರು ಏನು ತಪ್ಪು ಮಾಡಿದಾರೋ ಏನೋ ಎಂತೋ ಅಂದ್ಕೊಂಡು ಜನಗಳು ತಲೆಗೊಂದು ಮಾತನ್ನು ಆಡ್ಕೋತಾರೆ. ನಿನಗೆ ಗೊತ್ತು ಜನಗಳ ಮಾತು ಹೆಂಗೆ ಹೆಂಗೆ ಬರ್ತವೆ ಅಂದ್ಬಿಟ್ಟು. ಅಂಥದ್ರಲ್ಲಿ ಹಿಂಗೆಲ್ಲ ಆಡೋದು ಚಂದ್ವಣ ಹೇಳೋಣ ನೀನೇ. ಅಯ್ಯೋ ನಾನು ಏನಪ್ಪ ಮಾಡಣೆ, ಬಂದು ನನಗೆ ಹಿಡ್ಕೊಂಡು ಹೊಡಿತಾ ಕುಂತವನೆ ಬಡ್ಡೆ ಇದ್ದ. ಒಂದು ದಿವಸವ ಅವನು ನನ್ನ ಕೈ ನನ್ನ ನನ್ನ ಮೇಲೆ ಕೈ ಮಾಡಿತಿಲ್ಲ, ಎಷ್ಟೋ ಸತಿ ಹೊಡೆದವ್ರು ಕಳ್ಸಿನಿ, ಒಂದು ದಿವಸ ಕೈ ಮಾಡಿತಿಲ್ಲ. ಈಗ ಹಿಡ್ಕೊಂಡು ಹೊಡಿ ಹೆಂಗೆ ಮಟ್ಕ ಆಗವನಾದ್ರೆ ಎಷ್ಟು ಮಟ್ಟ ಚಿಗರ್ಕೊಂಡಿರ್ಬೇಕು ಹೇಳು ಮತ್ತೆ.
ವಾಡ್ದ ಬುಟ್ ಕಳ್ಸುವ ನೀನುವೇ?
ನಾನು ಎದ್ದಿರ ಮ್ಯಾಕೆ ಮಾನಸ್ ಬಿಡೋನು ಬಡ್ಡೆದನ್ನ ಓಲಿ ತಗೆ ಅನ್ಕೊಂಡು ನಾನು ಸುಮ್ಮನಾದೆ. ಅಯ್ಯೋ ಬಿಡೋ ತಗೆ ಅನ್ಕೊಂಡು ನಾನು ಏಟ ನಂದೊಂದು ಏಟ್ ತಡೆಕದ ಬಡ್ಡೆ ಅನ್ಕೊಂಡು ಸುಮ್ಮನಾಗಿವ್ ನಾನು. ಇಲ್ದೋಗಿರೆ ನನಗೆ ಹೊಡೆ ಕಿತ್ತಿತ್ತಿಲ್ವ, ನನಗೆ ಹೊಡೆ ಗೊತ್ತಿತ್ತಿಲ್ವ ಅವ್ನಿಗೆ, ಹೆಂಗೆ ಹೊಡಿಬೇಕು ಹೆಂಗೆ ಅದಾಕ್ಬೇಕು ಅಂತ ನಂಗೂ ಗೊತ್ತಿತ್ತು ಕಣವ.
ಅಯ್ಯೋ ಕಾಣೆ ಕಣ ಕಾಣೆ, ನಿಜವಾಗ್ಲೂ ಅದೇನು ಬುದ್ಧಿ ಕಲ್ತಿದಾರೋ ಅದೇನು ದೇವ್ರು ಅದು ಯಾವ ಥರ ಬುದ್ಧಿ ಕೊಟ್ಟಿದ್ದಾನೋ ಅವ್ರಿಗೆಲ್ಲವೇ ನಿಜವಾಗ್ಲೂ ಗೊತ್ತಾಗಿಲ್ಲ ನನಗೆ. ನೀನು ಅಣ್ಣ ತಪ್ಪು ತಿಳ್ಕೊಬಿಡಬೇಕಾದ್ರೆ ಬೈದ್ರೆ ಬೋದ್ಬಿಡು. ಈಗ ತೋರ್ ಹಾಕ್ಬೇಕಾದ್ರೆ ಇವರು ಕೆಂಪಕ್ಕಾಗಲಿ ಎಸದಕಾಯಿ ಎಲ್ಲ ಆಗಲಿ ಓಡಾಡ್ಕೊಂಡು ನಿಂತಿರಲ್ಲ, ಹಂಗೆ ಈಗ ಸಮಸ್ಯೆ ಬಂತು ಅಂದ್ಬಿಟ್ಟು ಒಂದು ಮಾತು ಹೇಳ್ಬಿಟ್ಟು ಸರಿ ಮಾಡೋಷ್ಟು ಇತ್ತಿಲ್ವಣ. ಈಗ ಹೋಗಿ ಅವರು ಇದಕ್ಕೆ ಮೈಸೂರಿಗೆ ಹೋಗಿ ಮನೆ ಮಾಡ್ಕೊಂಡು ಸೇರ್ಕೊಂಡಾರಲ್ಲಿ ಎರ್ತಿ ಕರ್ಕೊಂಡೋಗಿ ಅವ್ನ ಸೇಫ್ಟಿ ಅವ್ನ ಹೆಡ್ತಿ ಸೇಫ್ಟಿ ಅವ್ರು ನೋಡ್ಕೊಬಿಟ್ರೆ ಮಿಕ್ತೋದ್ರೆ ಏನು ಮಾಡೋರು? ಮಿಕ್ತೋರು ಏನಣ್ಣ ಮಾಡೋರು? ಹೇಳೋಣ ನೀನೇ. ಅದನ್ನ ನಾವು ಮಾತಾಡ್ಬಿಟ್ರೆ ನಾವು ಕೆಟ್ಟೋರ ಕೆಟ್ಟೋರ ಜಯಣ್ಣ? ಹೇಳೋಣ ನೀನೇ.
ಅದಕ್ಕೆ ಬಂದಿದ್ದ ಬಡ್ಡಿ ಇದ್ದ ಇಲ್ಲಿಗೂ ಬಂದು ಬೈತಿದ್ದ ನಂಗಾರೆ. ಅಯ್ಯ ಓಸಿ ಅಲ್ಲ ಕನ್ನಡ, ಓಸಿ ಅಲ್ಲ ನಿಜವಾಗ್ಲೂ ಬಾಯಿ ಬಂದಂಗೆ ಮಾತಾಡ್ತಿದ್ದ ಕನ್ನಡ. ಬೀದಿಲಿ ನಿಂತ್ಕೊಂಡು ಬಾಯಿಗೆ ಬಂದಂಗೆ ಬಂದ್ಬಿಟ್ಟೋದ ಅಕ್ಕಪಕ್ಕದವರೆಲ್ಲ ಕೇಳ್ತಿದ್ರು, ಯಾಕಂಗೆ ಜಯಣ್ಣನ ಬಾವ ಬಂದು ನಿಮ್ಮ ಮನೆ ತಗ ಬಂದು ಬೈತಿದ್ದ ಅಂತ. ಏನು ಮಾಡಿ ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿವಿ, ನಮ್ಮ ಮನೆ ಪರಿಸ್ಥಿತಿ ಹಿಂಗೆ ಅದೇ, ಸುಮ್ಮನೆ ಯಾಕೆ ಮಾತಾಡ್ಬೇಕು ಅನ್ಕೊಂಡು ಸುಮ್ಮನೆ ಅದು ಅಲ್ಲಿ ಕಚ್ಕೊಂಡು ಇಲ್ದವ್ರು ಮಾತಾಡೋ ಮಾತ್ಕೊಳಿತಿತ್ತಿಲ್ವಾ.
ಬಡ್ಡೆ ಇದನ್ನೇನ ಏನು ಮಾಡಿ ಸುಮ್ಮನೆ ಬಿಟ್ಟು ಕಳ್ಸಿನಿ. ಮನೆ ಒಳಗೆ ಬಂದ್ಬಿಟ್ಟು ಇಲ್ಲಿ ತನಕನೂ ಅಷ್ಟೊಂದು ಗುದರಿ ಹೊಡ್ದು ಕಳ್ಸಿನಿ. ಎಷ್ಟೋ ಸತಿ ಅಡ್ಮಿಂಟ್ ಆಗಂಬಿಟ್ವೆ. ಆಗಲೇ ಒಂದು ಮಾ ಏಟು ಹೊಡೆದೈತಿ, ಈಗ ಬಂದು ಏಟು ಹೊಡೆದು ಹೋಯ್ತಾನೆ ನೋಡು. ಅವ್ನಿಗೆ ಎಷ್ಟು ತಾಕತ್ತಿರ್ಬೇಕು ಬಡ್ಡೆದನ್ಗೆ ಅಂತ. ಹೋಲಿ ಅಂತ ಸುಮ್ಮನೆ ಅದೇ ಆ ಬಡ್ಡೆದನ್ ಕೊಟ್ಟೆ ನಿಂತ್ಕೊಳ್ಳೋದು ಅಂದ್ಬಿಟ್ಟು. ಇಲ್ದ ಹೋಗಿದ್ರೆ ಬುಟ್ಟಿ ನಾನು ನಾಕ ಕಳ್ಸೋನು, ಏನು ನನಗೇನು ಹೊಡ್ಯಕ್ಕೆ ಬರ್ತಿತ್ತಿಲ್ವಾ? ನನಗೂ ಚೆನ್ನಾಗಿ ಹೊಡ್ಯಕ್ಕೆ ಬರೋದು, ಹೊಡ್ದು ಕಳ್ಸೋನು. ಏನಪ್ಪ ಅಂದರೆ ತಡ್ದು ನಾನು ತಡ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ.
ಅಯ್ಯೋ ಕಾಣೆ ಕನ್ನಡ ಏನು ಜನಗಳು ಏನೋ ನಿಜವಾಗ್ಲೂ ಅಣ್ಣ ನೀನು ಹಿಂಗೆ ಅಂತಾಳಂತ ಬೇಜಾರು ತಿಳ್ಕೊಂಡ್ರು ಸಿಕ್ಕಿಲ್ಲ. ಆದ್ರೂ ನಮ್ಮ ಒಳ್ಳೆತನ ಭಾಳ ದುರುಪಯೋಗ ಪಡಿಸ್ಕೊಬಿಟ್ರು ಕನ್ನಡ ಎಲ್ಲವ. ಎಲ್ಲರೂ ಹಂಗೆ ಹೇಳ್ತೀಯ, ಎರಡು ಲಕ್ಷ ದುಡ್ಡ ಮದುವೆಗೆ ಖರ್ಚಿಗೆ ಅಂತ ಕೊಟ್ಟಿವಿ, ಆ ದುಡ್ಡ ನಮಗೆ ಕೊಡ್ಬೇಕು ಅಂತ ಜ್ಞಾನ ಇಲ್ದನೆಯ ಆ ದುಡ್ಡು ತಗೊಂಡೋಗಿ ಹಳಿ ಮೈನ್ ಕೊಟ್ಕೊಂಡವ್ರು ನೋಡು, ಮನೆ ಮಾಡಿಸಿ ಇರ್ಸಾರಲ್ಲಣ್ಣ. ಮಾತಾಡ್ಬೇಡ್ದಣ್ಣ, ತಿರ್ಗಾ ಮಾತಾಡಿದ್ರೆ ಮಾತಾಡಿದ್ರು ಅಂತಾರಲ್ಲ, ಹಿಂಗೆಲ್ಲ ಆಡ್ದಾಗ ಮಾತ್ಕೊಳ್ ಬರಕಿಲ್ವಾ?
ಓಹೋ, ಎರಡು ಲಕ್ಷ ದುಡ್ಡು ಬೇರೆ ಇಸ್ಕೊಂಡಿದ್ರು.
ಹ್ಞೂ, ಎರಡು ಲಕ್ಷ ದುಡ್ಡು ಕೊಟ್ಟಿದ್ರು ಖರ್ಚು ಹಾಕೊಂಡು ನಾವು ಸಪ್ರೇಟ್ ಮದುವೆ ಮಾಡ್ಕೊಂಡು ಖರ್ಚಿಗೆ ಅವ್ರ ಖರ್ಚಿಗೆ ಚಪ್ಪರ್ ಖರ್ಚಿಗೆ ಅಂದ್ಬಿಟ್ಟು ಎರಡು ಲಕ್ಷ ಇಸ್ಕೊಂಡ್ರು ಕಣ. ಅದನ್ನ ನನ್ನ ಗಂಡನ ದುಡ್ಡು ತಾನೆ ನಾವು ತಾನೇ ಕೊಟ್ಟಿದ್ದ ದುಡ್ಡ ನಮ್ಮ ಕೈಲಿ ಕೊಡಬೇಕು. ಮಳಿ ಮೈನ್ ಮನೆ ಮಾಡಿ ಇರ್ಸ್ಬೇಕು. ಮಗಳು ಏನು ಕಡ್ದು ಕಟ್ಟೆ ಆಗ್ತಿದ್ಲ? ಏನಾರ ಕೆಲಸ ಇತ್ತು ಇಲ್ಲಿ? ನನಗೆ ಕೆಲಸ ಇರಕ್ಕಿಲ್ಲ ಮನೇಲಿ. ಏನೇನು ಬಟ್ಟೆ ಒಗಿಬೇಕಣ್ಣ, ವಾಷಿಂಗ್ ಮಿಷಿನ್ ಅದೇ ಎಲ್ಲ ಅದೇ. ಮನೇಲಿ ಏನು ನೀರು ಹೊರ್ಬೇಕಾ? ಹಾಂ, ಇಪ್ಪತ್ನಾಲ್ಕು ಗಂಟೆ ಟೈಮ್ ನೀರು ಬರ್ತದೆ. ಬೋರ್ನೇ ತಗ್ಸಿತಿಲ್ವ ಆಗಲೇ ಮನೆ ಕಟ್ಟಾಗ? ನೀರು ಕೊರತೆ ಆಗಿರ್ತದೆ, ಯಾವ್ದು ತೊಂದರೆ ಆಗಿರ್ತದನ, ಯಾವ್ದು ತೊಂದರೆ ಆಗಿರ್ತದೆ, ಹಿಟ್ಟು ಬಟ್ಟೆ ತೊಂದರೆ ಆಗಿರ್ತದೆ, ತರಕಾರಿ ಎಷ್ಟೊತ್ತಲ್ಲಿ ಬಿದ್ದಿರ್ತವೆ, ಹಣ್ಣುಗಳು ಆ ಪಾಟಿ ತರ್ತಾರೆ, ಎಲ್ಲ ತಿನ್ಕೊಂಡು ಉಣ್ಕೊಂಡು ನೆಮ್ಮದಿಯಾಗಿರ್ತಾನೆ ಬಿಟ್ಟು ಓದ್ಲು ಇವಳು ಈ ಅದೊಂದು ನೆಪ ಅನ್ಕೊಂಡು. ಈಗ ಅವರು ಎರಡು ಲಕ್ಷ ಕೊಟ್ಟು ಮೈಸೂರಲ್ಲಿ ಮನೆ ಮಾಡಿಸಿ ಇರ್ಸ್ಬೇಕು ಅನ್ನೋದು ಏನಿರೋದು ಹೇಳು ಜಯಣ ನೀನೇ.
ನೋಡ್ ಪದ್ಮ, ನಿಂದು ಬೇರೆ ಇಲ್ಲ ನಂದು ಬೇರೆ ಇಲ್ಲ, ಹೇಳ್ತೀನಿ ಕೇಳ್ಕೊ. ತಪ್ಪು ತಪ್ಪೇ, ಜ್ಞಾನ ಇರಬೇಕು, ಪರಿಜ್ಞಾನ ಇರಬೇಕು ಮನ್ಸನ್ಗೆ. ಎಷ್ಟೇ ಆದ್ರೂ ಜ್ಞಾನ ಅನ್ನೋದು ಇರಬೇಕು ಅವ್ರಿಗೆ, ಅದಿಲ್ಲ ಬಿಡು. ಸುಮ್ಮನೆ ಯಾಕೆ ತಲೆಗೆಡ್ಸ್ಕೊಂಡಿಯೇ?
ಆದ್ರೂ ಬೇಡ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಡ್ತು ಕಣ ನನಗೆ. ನನಗಂತೂ ಭಾಳ ಅಂದ್ರೆ ಭಾಳ ಬೇಜಾರಾಗೋಯ್ತು ನನಗಂತೂ. ಅಯ್ಯ ಯಾವ ಸಮಾಸವಣ ಇದು? ತಿರ್ಗಬ ಈಗ ಸುಬ್ಬಣ್ಣ ಬಾಯಿ ಬಂದ್ಬಿಟ್ಟು ಮಾತಾಡ್ಬಿಟ್ಟು ಹೋಯ್ತಾನೆ ಬಾಗ್ಲಲ್ಲಿ ನಿಂತ್ಕೊಂಡು. ಹಂಗ ಹಂಗಣ ಅವನಾಗೆ ಸುಮ್ಮನೆ ಆಗ್ಬಿಡ್ತಿದ್ದಾನ.
ಸುಮ್ಮನೆ ಆಯ್ತಾನೆ ಸುಮ್ಮನೆ. ಕೆಂಪಾಕುನ ಬರೀ ಅವ್ರ ಅಪ್ಪನ ಮನೆ ಒಂದು ಎಮ್ಮೆ ಕೊಡಬೇಕು ಅಂದ್ಬಿಟ್ಟು ಒಪ್ಕೊಂಡು ಕೊಡ್ದ ಗೊತ್ತಿಗೆ ಓಸಿ ಮಾತಾಡಿಲ್ಲ ಬಡಿಯದ ಇವನು. ಆಗ ಅಷ್ಟೆಲ್ಲ ಮಾತಾಡ್ತಿದ್ದ, ಈಗ ಏನು ದೊಡ್ಡ ಮನ್ಸ್ಗಿದ್ದಂಗೆ ಏನು ದೊಡ್ಡ ವ್ಯವಹಾರಸ್ನಂಗೆ ಆಡ್ತಾನೆ ಬಡಿಯದ. ಮಕ್ಳುಗಳು ಚೆನ್ನಾಗಿ ಚಿಗುರ್ಕೊಬಿಟ್ಟು, ಹಿರಿಯನು ಚೆನ್ನಾಗಿ ಸಂಪಾದನೆ ಮಾಡೋಕ್ಕದ, ಕಿರಿಯನು ಚೆನ್ನಾಗಿ ಸಂಪಾದನೆ ಮಾಡ್ತಾನೆ. ದುಡ್ಡನ್ನ ಅಂಬ್ಲತೋಗೆ ಬಡಿಯೋದನ್ಗೆ ಏನು ಏನಾದದು ಹಾಗೆ ಬಿಡ್ಲಿ ಅನ್ನೋ ಇದು ದುರಾಂಕಾರ. ದುರಾಂಕಾರದಲ್ಲಿ ಸಾಯ್ತವೆ ಬಡಿಯವು. ಏನಾರು ಮಾಡ್ಕೊಳ್ಳಿ. ಏನೋ ಒಂದು ಮಾತು ಕರಿಬೇಕಾಗಿತ್ತು, ಕರೆದೆ. ಬರೋದು ಬಿಡೋದು ಅವಳಿಗೆ ಬಿಟ್ಟಿದ್ದು.
ಅಯ್ಯೋ ಬರ್ತದ ಆ ಕಡೆ. ಎಷ್ಟು ದಿವಸ ಅಂತ ಇರಕ್ಕದಣ ಅವ್ರು? ಎಷ್ಟೇ ಶ್ರೀಮಂತ ಅಲ್ಲಿ ಎಷ್ಟೇ ದುಡ್ಡು ಕಾಸಿರ್ಲಿ ಅಪ್ಪನ ಮನೇಲಿ ಹೋಗಿ ಇರಕತ್ತ ಇರ್ಸ್ಕೊಬಿಟ್ಟಾರ ಅವರು. ಬತ್ತಾರ ಸುಮ್ಮನಿರು ಬರ್ದಾನೆ ಇದ್ದದ.
ಬರ್ದಾರ ಅಲ್ಲೇ ಹಾಳು ಬಿದ್ದೋಗ್ಲಿ ಹಾಕು.
ಅಯ್ಯೋ ಬುಡಣ ತೆಗಿ, ನೀ ಏನು ಮಾಡಿಯೇ? ಬಾ ಊಟ ಮಾಡು.
ಈ ಕಬ್ಬ ಇಲ್ಲಿ ಒಂಚೂರು ಬಟ್ಟೆ ಹಸ್ತಿ ಸುಸ್ತಾಯ್ತಾ ಕೂತದೆ ಕಣವ. ನೆನ್ನೆ ಊಟ ಮಾಡಿಲ್ಲ. ಏ ಬಂದು ಕುಸ್ಕ ಉಣ್ಣಣ, ಕುಸ್ಕ ಉಣ್ಣು ಊಟ ಬಂದಿನು ಸಂಕೋಚ ಪಡ್ಕೋಬೇಡ. ಬಂದು ಕುಸ್ಕ ಊಟ ಮಾಡು. ಏನು ಉಣ್ಬಾರ್ದು ಉಣ್ಕೊತಿಲ್ಲ, ಉಣ್ಕೊಳಕ್ಕಿಲ್ಲ ನೀನು. ಸರಿ ಕಲ ಮಗ, ಆಯ್ತು. ಇದ್ರೆ ಒಂಚೂರು ಕೊಡೋ ಮತ್ತೆ.
ಹ್ಞೂ ಅಣ್ಣ, ಇಕ್ಕ ಬರ್ತೀನಿ, ಊಟ ಮಾಡೋಣ, ಊಟ ಮಾಡು.
ಯಾಕೋ ನಮ್ಮ ಮಿಟ್ಟೆಳಿಗೂ ಹುಷಾರಿಲ್ಲ ಕಣ, ಯಾಕೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಾಳೆ. ನೆನೆ ದಿವಸ ಹೋಗಿ ಇಂಜೆಕ್ಷನ್ ಹಾಕ್ಸಿಸ್ಕೊ ಬಂದೆ. ಹ್ಞೂ ಹ್ಞೂ ಏನಂತೆ? ಯಾಕೋ ಕಣ ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಒಂದು. ಅಯ್ಯೋ ಬಡಿಯಕ್ಳು ಅವ್ರು ಇವರು ಅಣ್ಣ ಸರಿಲ್ಲ. ದೇವರು ದೇವ್ರಿಗೆ ಮಾಡಿಸ್ಬಿಡೋದು ಜಾಸ್ತಿ ಕಣ, ಮಾಟ ಜಟ್ಲವ. ಅಯ್ಯೋ ಬಡ್ಡಿಯಕ್ಳಿಗೆ ಏನು ಸಿಕ್ಕದ ಹಾಕು. ಯಾರು ಮಾಡ್ಸಾರ ನಿಮ್ಗೆ? ಯಾರು ಆಗ್ದದ್ರು ಇನ್ಯಾರು ಮಾಡಿಸ್ತಲ್ಲ ಅವಳೇ ರತ್ನಕ. ಓ ಕಾಣೆ ಕಣಪ್ಪ, ಏನು ಜನಗಳದ್ದು ಏನು ಬುದ್ಧಿ ಕಲ್ತಿದಾರೋ ಏನೋ. ನಿಜವಾಗ್ಲೂ ಅವ್ರು ಆಡೋದು ನೋಡಿದ್ರೆ ಹುಚ್ಚು ಬಂದ್ಬಿಡ್ಬೇಕು, ಹಂಗೆ ಆಡ್ತಾರೆ ಕಣ ಮರೆಯ. ಹೇಳೋದು ಕಣ, ಅವೆಲ್ಲ ಮಾಡಿಸಿ ಅವ್ರಿಗೆ ಏನಾರ ಸಿಕ್ತಿತ್ತು? ಏನು ಸಿಕ್ತಿತ್ತು? ಒಬ್ರು ಮನೆ ಹಾಳು ಮಾಡಿ ಏನಪ್ಪ.
ಊಟ ಮಾಡೋಣ, ಊಟ ಮಾಡೋಣ, ಹೊಟ್ಟೆ ತುಂಬ ಇಗಿಸ್ಕೊ ಉಣ್ಣು, ತಲೆ ಕೆಡಿಸ್ಕೊಬೇಡ ನೀನು. ಅವ ಅಕ್ಕ ನೋಡು ನ- ಹೆಂಗೆ ತಂದಾಕ್ಬಿಟ್ಟು ತಮಾಷೆ ನೋಡ್ಬಿಟ್ಲ ಎಸದಕ್ಕ. ಹೋಗ್ಬೇಡ ಕಣ, ಕರ್ಕ ಬರಕ್ಕೆ ನೀನು, ಕರ್ಕ ಬರಕ್ಕೆ ಹೋಗ್ಬೇಡ ನೀನು. ಕರ್ಕ ಬಂದಿರ್ತಾನೆ, ಕರೆಯಕ್ಕೆ ಹೋಗ್ಬೇಡ ನೀನು. ಫೋನೇ ಮಾಡ್ಬಿಡ್ದಾಗಿತ್ತು ನೀನು. ಅಯ್ಯೋ ಓಲಿ ತೆಗೆ ಅಂತ ಒಂದು ಫೋನ್ ಮಾಡ, ಒಂದು ಮಾತು ಬಿಸಾಕ್ತೆ. ಕರ್ದನ ಬುಟ್ನ ನಾಳೆ ದಿವ್ಸಕ್ಕೂ ಬಂದ್ಮೇಲೆ ತಲೆ ತಿಂತಾಳೆ ಅಂದ್ಬಿಟ್ಟು ಬಾ ಅಂತ ಒಂದು ಮಾತ ಫೋನ್ ಮಾಡಿ ಹೇಳೋದು ಹೇಳಿ ನನ್ನ ಧರ್ಮವ. ಬರೋದು ಬಿಡೋದು ಅವಳಿಗೆ ಬಿಟ್ಟಿದ್ದು ಕಣಪ್ಪ. ನಾನು ನಾನು ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ ನಾನು. ಬಂದರೆ ಬರ್ಬೋದು, ಬರ್ದವ್ರು ಇರ್ಬೋದು. ಇನ್ನು ಕಾಲು ಕಟ್ಟಕ್ಕೆ ಹೋಗೋಣ ಅವಳನ್ನ ದಮಯ್ಯ ನಾನು. ಅವಳು ಬಂದ್ರಷ್ಟು ಬಿಟ್ರಷ್ಟು. ಓ ಅದು ಒಳ್ಳೆ ಕೆಲಸ ಬಿಡೋಣ, ಸುಮ್ಮನಿರೋಣ ನೀನು, ತಲೆ ಕೆಡ್ಸ್ಕೊಬೇಡ ಯಾವ್ದಕ್ಕೂ. ಬಂದ್ರು ಬರಲಿ, ಬರ್ದವ್ರು ಇರಲಿ, ಅದೇನು ಬಂದು ಕುತ್ಕೊಂಡು ಊಟ ಮಾಡೋಣ ನೀನು. ಸರಿ ಬಿಡಪ್ಪ, ಆಯಿತು. ಆಗ್ಲಲ್ಲ ನಮ್ಮ ದೊಡವ ಇದ್ಲು, ದೊಡಪ್ಪ ಇತ್ತು. ಏನಾತಾಗ ಹೋದ್ರೆ ಸಾಕು, ನಮ್ಮ ದೊಡವ ದೊಡ್ಡಪ್ಪ ಈಗ ಕೊಡೋರು ಊಟವ. ನಮ್ಮ ದೊಡವ ಗಿಂಜಾಡಿದ್ರು ನಮ್ಮ ದೊಡ್ಡಪ್ಪ ಮಾತ್ರ ಸುಮ್ಮನೆ ಇಲ್ಲ, ಈ ಕೊಡು ಈ ಕೊಡು ಈ ಕೊಡು ಅಂತ ಜೀವ ತೆಗೆದು ಇಕ್ಸೋದು. ಏನು ಮಾಡಿ ಅವ್ರು ತಿರೋದ್ಮೇಲೆ ನಿಜವಾಗ್ಲೂ ನನಗೆ ನೆನ್ಸ್ಕೊಂಡ್ರೆ ಒಂಥರ ಬೇಜಾರಾಯ್ತದೆ ಕಣ. ಏನು ಮಾಡೋದು ಹೇಳು? ವಯಸ್ಸಾದ್ಮೇಲೆ ಎಲ್ಲರದು ಅಷ್ಟೇ ಅಲ್ವಣ, ಎಲ್ಲರದು ಅಷ್ಟೇ. ಇನ್ನೇನು ಮಾಡಂಗಿದ್ದದು? ಏನು ಮಾಡಂಗಿಲ್ಲ. ನೀನು ಸಂಕೋಚ ಪಟ್ಕೊಬೇಡ. ನಾವು ಇರಲಿ ಇಲ್ದವಲ್ಲಿ ನಮ್ಮ ಹೆಣ್ಣಿರ್ತದೆ ಮನೆ ತಾವು. ಈಗ ಕೂಸ್ಕೊಂಡು ಹೊಟ್ಟೆ ತುಂಬ ಊಟ ಮಾಡೋಣ ನೀನು. ಓನೇ ಬೇಡ ಕರೆಯಕ್ಕೆ ಕಣ, ಅವ ಅಕ್ಕನಾಗ ಅಕ್ಕನೇ ಬರಗಂಟ. ಅಲ್ಲ ಚಾಡಿ ಹೇಳಿ ನಮ್ಮ ನಮ್ಮ ಮೇಲೆ ಅಷ್ಟು ವಿಶ್ವಾಸವಾಗಿತ್ತು. ನಮ್ಮ ಮುಟ್ಟೆಳ್ಳ ಅವ್ನು ಗಳಿಗೂ ಇರ್ತಿತ್ತಿಲ್ಲ ಪದ್ಮ ಪದ್ಮ ಅಂದ್ಕೊಂಡು. ಇವಾಗ ಅಕ್ಕ ಈ ಥರ ಹಿಂಗೆ ಮಾಡ್ಬಿಡ್ತಲ್ಲ ನಿಂಗೆ ತೋರಾಕ್ಬಿಟ್ಟು, ಮಧ್ಯದಲ್ಲಿ ನಿಂತು ಎಂಟು ತೋರಾಕ್ಬಿಟ್ಟು ಇವತ್ತು ನಾವು ನಾವು ಇಷ್ಟು ಮಾಡ್ಕೊಬಿಡ್ತಲ್ಲ ಇವಾಗ ಅಕ್ಕ. ನಂಗೆ ನೆನ್ಸ್ಕೊಂಡ್ರೆ ಭಾಳ ಬೇಜಾರಾಯ್ತದೆ ಕಣಣ್ಣ. ಅಲ್ಲ ಕಣ, ಈಗ ನನ್ನ ಮಗಳನ್ನೂ ಮಾಡಿ ನಕ್ಷತ್ರ ಮದುವೆ ಮಾಡಿ ಇಷ್ಟು ದಿವಸ ಆಗದೆ ಒಂದು ದಿವಸ ಒಂದು ದೂರ ಹೊತ್ಕೊಂಡು ಅಪ್ಪನ ಮನೆಗೆ ಬರ್ಲಿಲ್ಲ. ಇವಳು ಒಂದೇ ಹೊಡೆದಕ್ಷಣ ಓಡೋಗಳೆ. ನಾನು ಹೇಳ್ತಿ ಹಂಗೆ ನನ್ನ ಮಗಳು ನನಗೆ ಬಾಳಕ್ಕಾಕಿಲ್ಲ ಬಿಡಿ ಯಾರುವೆ ಅಲ್ವಣ. ಮತ್ತೆ ಹೆಂಗಣ ಇದ್ದದ ಹೆಣ್ಣು ಅಷ್ಟು ಚೆನ್ನಾಗಿ ಒಂದು ದಿವಸ ಒಂದು ದೂರ ಹೊತ್ಕೊ ಬಂದಿದ್ದಣ. ಅದೇ ಹೇಳಿವೇನೋ ನನ್ನ ಮಗಳು ಅಪ್ರಂಜಿ ಕಣ ಮಾತ್ರ. ಅಪ್ರಂಜಿ ನನ್ನ ಮಗಳು, ಸುಮ್ಮನೆ ಹೇಳೋದಲ್ಲ. ಏಯ್ ನನ್ನ ಮಗಳಂಗೆ ಇರೋಕ್ಕೆ ಬರೋಕಿಲ್ಲ ಬಿಡಿ ಯಾರಿಗೂ. ಅಷ್ಟು ಚೆನ್ನಾಗಿರ್ತಾಳೆ ನನ್ನ ಮಗಳು ಮಾತ್ರ. ಊಟ ಮಾಡೋಣ, ಊಟ ಮಾಡೋಣ, ಮಾತಾಡಬೇಡ, ಊಟ ಮಾಡು, ಹೊಟ್ಟೆ ತುಂಬ. ಏನು ಮಾಡು ಈಗ ತಾನೇ ಮಾಡ್ಬಿಟ್ಟು ಕೂತೀನಿ ಕತೆ, ಊಟ ಮಾಡಿ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.